ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರರ 853ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು. ತಾಲೂಕಾ ಬೋವಿ ಸಮಾಜ ಬಂಧು ಬಳಗದಿಂದ ಜಯಂತ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಿದ್ದಾರೆ. ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ 853ನೇ ಜಯಂತ್ಯೋತ್ಸವದ ಕಾರ್ಯಕ್ರಮ ಜರುಗಿತು. ತಾಲೂಕಿನಲ್ಲಿ ಬೋವಿ ಸಮಾಜ ಬಂಧುಗಳಿಂದ ಜಯಂತ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಿದ್ದಾರೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಗುರುವಾರ ತಾಲೂಕಾ ಬೋವಿ ಸಮಾಜದವರಿಂದ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರರ 853ನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ನಿಮಿತ್ತ ಭಾವಚಿತ್ರ ಮೆರವಣಿಗೆಯನ್ನ ಮಾಡಲಾಯಿತು. ಬಳಿಕ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಜಗದ್ಗುರು ಇಮ್ಮಡಿ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ 853ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶ್ರೀಗಳು ಕಾರ್ಯಕ್ರಮದ ಕುರಿತು ಹಿತವಚನ ನುಡಿಗಳನ್ನು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಸಕರಾದ ಬಸವರಾಜ ರಾಯರೆಡ್ಡಿ ಮಾತನಾಡಿ, ಬೋವಿ ಸಮಾಜ ಬಂಧುಗಳು ಕಲ್ಲು ಹೊಡೆಯುವ ಶ್ರಮದ ಕೆಲಸ ಮಾಡಿಕೊಂಡು ಬಂದವರು. ಕಾರಣ ಇವರು ಆರ್ಥಿಕವಾಗಿ ಸಬಲರಾಗಲು ಮುಖ್ಯವಾಗಿ ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಮುಂದಾಗಬೇಕು. ಅಂದಾಗ ಮಾತ್ರ ಸಮಾಜ ಆರ್ಥಿಕವಾಗಿ ಸುಧಾರಣೆ ಆಗಲು ಸಾಧ್ಯ ಎಂದು ಹೇಳಿದ್ದಾರೆ. ಈ ಸಮಯದಲ್ಲಿ ಸಾಹಿತಿ ಎಫ್ಎಸ್ ಕರಿದುರ್ಗಣ್ಣನವರ್ ಮತ್ತು ಸಮಾಜದ ಮುಖಂಡರು ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪ್ರಕಾಶ್ ಎಂ ಮನಾಶಿ, ಸಿಪಿಐ ಮೌನೇಶ್ವರ್ ಮಾಲಿ ಪಾಟೀಲ್, ಪಿಎಸ್ಐ ವಿಜಯ್ ಪ್ರತಾಪ್ ಹಾಗೂ ಮುಖಂಡರಾದ ಜಿಲ್ಲಾ ಪಂಚಾಯಿತಿ ಸದಸ್ಯ ಕಳಕಪ್ಪ ಕಂಬಳಿ, ವೀರಣ್ಣ ನಿಂಗೋಜಿ, ವೀರನಗೌಡ ಪೊಲೀಸ್ ಪಾಟೀಲ್, ರೇವಣಪ್ಪ ವಜ್ರಬಂಡಿ, ಹುಲಗಪ್ಪ ಬಂಡಿ ವಡ್ಡರ್, ನಾಗಪ್ಪ ವಡ್ಡರ್, ದುರ್ಗಪ್ಪ ಕರ್ಮುಡಿ, ಹುಲಗಪ್ಪ ಪೂಜಾರ್ ಮತ್ತು ಸಮಾಜದ ಅನೇಕ ಮುಖಂಡರು, ಮಹಿಳೆಯರು ಇನ್ನಿತರರು ಭಾಗವಹಿಸಿದ್ದರು. ಬ್ಯೂರೋ ರಿಪೋರ್ಟ್ ಸಿಯಾದೆ, NKS TV4, Yelburga.
ಜಾತಿಯನ್ನು ನೋಡಿ ಅವ್ರ ಮನೆಗೆ ಯಾರು ಆಹಾರವನ್ನು ಸ್ವೀಕಾರ ಮಾಡ್ತಾ ಇಲ್ಲ. ಅವರ ಮನೆಯಲ್ಲಿ ಅವರ ಕೈಯಲ್ಲಿರುವಂತಹ ಅಧಿಕಾರವನ್ನು ನೋಡಿ ನೀರನ್ನು ಸ್ವೀಕಾರವನ್ನು ಮಾಡ್ತಾ ಇದ್ದಾರೆ. ಅವರಲ್ಲಿರುವಂತಹ ವ್ಯವಸ್ಥೆಯನ್ನು ನೋಡಿ ಗೌರವಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂತಹ ಸೂತ್ರವನ್ನು ಹಾಕಿದ್ರು. ಯಾವಾಗ ಈ ದೇಶದಲ್ಲಿ ಸಮಾನವಾಗಿರುವಂತಹ ಆರ್ಥಿಕ ಅಧಿಕಾರ ಹಂಚಿಕೆ ಆಗುತ್ತೆ, ಅವಾಗ ಜಾತಿ ವ್ಯವಸ್ಥೆ ಅನ್ನುವಂಥದ್ದು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ಅಂತಹ ಜಾತಿಗಳನ್ನ ಜ್ಯೋತಿಗಳಾಗಿ ಪರಿವರ್ತಿಸುವ ಹಿನ್ನೆಲೆಯಲ್ಲಿ ಚೆನ್ನಯ್ಯನನ್ನ ಬಸವಣ್ಣನವರು ಮಾದಾರ ಚೆನ್ನಯ್ಯ ಅಂತಂದ್ರು, ಕಕ್ಕಯ್ಯರನ್ನ ಡೋಹಾರ ಕಕ್ಕಯ್ಯ ಅಂತಂತ ಹೇಳಿದ್ರು, ಮಾಚಯ್ಯರವರನ್ನ ಸರ್ನೇಮ್ ಮಾಡಿ ಅವರ ಹೆಸರುಗಳನ್ನ ಹೇಳಿದ್ರು. ಕಾರಣ ಅದು ಕೀಳಲ್ಲ, ಅದು ಗೌರವವಾಚಕ ಎನ್ನುವಂತಹದ್ದು. ಇವತ್ತು ಮಡಿವಾಳನ ಕಾಯಕ ಅದು ಕೀಳಲ್ಲ, ಕಲ್ಲುಡಿಯಂತ ವಡ್ರ ಕಾಯಕ ಅದು ಕೀಳಲ್ಲ, ಹಸುಗಳನ್ನು ಕಾಯುವಂತ ಗೊಲ್ಲ ಕಾಯಕ ಅದು ಕೀಳಲ್ಲ, ಅದು ಗೌರವ ಸೂಚಕ. ಯಾಕೆಂತಂದ್ರೆ ಅದು ಸ್ವಾಭಿಮಾನದ ಸೂಚಕ. ಯಾರು ಕಾಯಕವನ್ನ ಮಾಡಿ ಬದುಕ್ತಾರೆ ಅವರು ಸ್ವಾಭಿಮಾನಿಗಳು ಅಂತ ಹೇಳ್ತಾರೆ. ಯಾವತ್ತು ಕೂಡ ಶ್ರಮ ವರ್ಗದವರು ಯಾರ ತಲೆಯನ್ನು ಒಡೆದು, ಯಾರ ಮೋಸವನ್ನ ಮಾಡಿ, ಯಾರಿಗೆ ವಂಚನೆಯನ್ನ ಮಾಡಿ ಬದುಕನ್ನ ಕಟ್ಕೊಂಡು ಇಲ್ಲಿವರೆಗೆ ಬಂದಿಲ್ಲ. ಅವರು ತಮ್ಮ ರಟ್ಟೆಗಳನ್ನ ನಂಬಿದ್ರು, ತಾವು ಸ್ವಾವಲಂಬಿಗಳಾಗಿದ್ರು. ಪರಾವಲಂಬಿಗಳ ನಿಷ್ಠೆಯಿಂದ, ಸ್ವಾಭಿಮಾನದಿಂದ ಈ ದೇಶದಲ್ಲಿ ಯಾರು ವ್ಯವಸ್ಥೆ.